ಬಾಯ್, ಇದೆಲ್ಲ ನಿಮಗೆ ಪುಣ್ಯ ಇದು, ಗೊತ್ತಾ ನಿಮಗೆ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ವಿಡಿಯೋ ರೆಕಾರ್ಡ್ ಆಯ್ತಿದೆ. ಇದೆಲ್ಲ ನಿಮಗೆ ಪುಣ್ಯ ಮೇಡಮ್. ನಾವಿಲ್ಲಿ ಹದಿನೈದು ವರ್ಷ ನಾವು ಕೆಲಸ ಮಾಡ್ತೀವಿ. ಆನೆ ಕೈಲಿ ಒಂಚೂರು ನೀರು ಹಾಕಿದರೆ ಅದು ನಿಮಗೆ ಪಾಪ ಗೀಪ ಪುಣ್ಯ ಎಲ್ಲ ಇದಾಗುತ್ತೆ. ಅಲ್ಲಿ ನೋಡಿ, ನಿಮ್ಮನ್ನೇ ನೋಡ್ತಾ ಉಂಟು. ಸ್ವಲ್ಪ ರೋ ಮಾಡಿ, ಸ್ವಲ್ಪ ರೋ ಮುಂದೆ ರೋ ಮಾಡಿ, ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹಾಂ, ಸ್ಟಾಪ್ ಮಾಡಿ, ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ. ನೀರು ಕುಡಿತದೆ. ಯಾಕಂದರೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹೋಗುತ್ತಲ್ಲ ಕಾಡಲ್ಲಿ. ಇವ್ರು ಏನು ಮಾಡ್ತಾರೆ ಅಂದರೆ ಕಾಡಿಗೆ ಬಿಟ್ಬಿಡ್ತಾರೆ, ಇಲ್ಲಾಂದರೆ ಮನೆ ಹತ್ರ ಕಟ್ಟಾಕ್ಬಿಟ್ಟು ಸೊಪ್ಪು ಏನೆಲ್ಲ ಕಡ್ದು ಹಾಕ್ತಾರೆ. ಸಾಯಂಕಾಲ ನಾಲ್ಕು ಗಂಟೆ ಟೈಮಲ್ಲಿ ಆನೆಗಳನ್ನ ಕರ್ಕೊಬಂದು ಫಸ್ಟ್ ನೀರು ಕುಡಿಸ್ತದೆ. ಯಾಕಂದರೆ ಹನ್ನೆರಡು ಗಂಟೆಗೆ ಹೋಗಿರೋದು, ಇವಾಗ ಬಂದು ನೀರು ಕುಡಿತಾ ಇರೋದು. ಹಾಂ ಅಂತ ಹೇಮಾವತಿ ಇನ್ನು ಯಾವುದು ಅಂತ ಹೇಳ್ತು.
ಆ ಕಡೆ ಹೇಮಾವತಿ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಿಮಗೆ ನಾನು ಆವಾಗಲೇ ಹೇಳಿದೆ ಬೇರೆ ಥರ ಆಯಿತು, ಇವಾಗಲೇ ಹೇಳಿದೆ ಬೇರೆ ಥರ ಆಯಿತು. ಅಂದರೆ ಆ ಟೀಮಿಗೆ ಏನು ಎಂಜಾಯ್ಮೆಂಟ್ ಸಿಗಲಿಲ್ಲ. ಯಾಕಂದರೆ ನೀವು ಪುಣ್ಯವಂತರು, ನಿಮಗೆ ಆನೆ ಇದೊಂದು ನಿಮಗೆ ಆಶೀರ್ವಾದ ಸಿಕ್ತು, ಗಣಪತಿಯಿಂದ ನಿಮಗೆ ಆಶೀರ್ವಾದ ಸಿಕ್ತು. ಇಲ್ಲಿ ನೋಡಿ, ಎಲ್ಲರೂ ಆಯ್ ಮಾಡಿ.
ಹಾಯ್.
ಓಕೆ,
ಇಲ್ಲಿ ದನ ಬರ್ತಿದೆ.
ದಾನ ಬರಲಿ, ತೊಂದರೆ ಏನಿಲ್ಲ.